ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇವತ್ತಿನ ವಿಡಿಯೋದಲ್ಲಿ ಹಳೆ ಮರಗಳನ್ನ ಹೊಸದಾಗಿ ಮನೆಯಲ್ಲೇ ಯಾವ ಥರ ರೆಡಿ ಮಾಡೋದು, ಹೊಸದಾಗಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಕೂದಲು ತುಂಬ ಉದುರ್ತಾ ಇದೆ, ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ಒಂದು ಆಯಿಲ್ ಪ್ರಿಪ್ರೇಷನ್ ಕೂಡ ಮಾಡ್ಕೊತಾ ಇದ್ದೀನಿ. ಜಸ್ಟ್ 2 ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಇನ್ನು ನೈಟ್ ಡಿನ್ನರ್ಗೋಸ್ಕರ ಕಾಬೂಲ್ ಕಡಲೆ ಹಾಕಿ ಮಸಾಲ ಗ್ರೇವಿ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಪೈನಾಪಲ್ ಕೇಸರಿ ರೆಸಿಪಿ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ. ಇನ್ ಕೇಸ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ, ಯೂಸ್ಫುಲ್ ಆಗಿದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಇದು ಬಂದ್ಬಿಟ್ಟು ಗುರುವಾರ ಈವ್ನಿಂಗ್ ಲಾಗ್ ಆಗಿರುತ್ತೆ. ಡಿನ್ನರ್ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಕಾಬೂಲ್ ಕಡಲೆನ ನೆನೆಸಿಟ್ಟಿದ್ದೆ ಬೆಳಗ್ಗೆನೆ, ಇವಾಗ ಮಸಾಲೆ ಗ್ರೇವಿ ಥರ ಮಾಡ್ಕೊತಾ ಇದ್ದೀನಿ. ಇದನ್ನು ಮಾಡ್ಕೊಳೋದಕ್ಕೆ ಬಾಣಲಿಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಜೀರಿಗೆ ಒಂದು 2 ಈರುಳ್ಳಿನ ತೊಗೊಂಡಿದ್ದೀನಿ, ಅರ್ಧ ಗಡ್ಡೆ ಬೆಳ್ಳುಳ್ಳಿ, ಒಂದು 1/4 ಇಂಚು ಶುಂಠಿ ಹಾಕಿ, ಒಂದು 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡು ಅರ್ಧ ಕಾಯಿಯಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ, ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಪಪ್ಪು, 1 ಟೇಬಲ್ ಸ್ಪೂನ್ ಗಸಗಸೆ ಹಾಕಿ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಬೇಕು. ಈ ಥರ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬಿ ಎತ್ತಿಟ್ಕೋಬೇಕು. ಇವಾಗ ಒಂದು ಕುಕ್ಕರ್ಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿ, ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ಹಾಕಿ, ನೆನೆಸಿಟ್ಟಿದ್ರಲ್ವ ಕಾಬೂಲ್ ಚೆನ್ನ ಅದನ್ನು ಹಾಕಿ, ಖಾರದ ಪುಡಿ 1 ಟೇಬಲ್ ಸ್ಪೂನು, ಧನಿಯಾ ಪುಡಿ 1 ಟೇಬಲ್ ಸ್ಪೂನ್ ಹಾಕಿ, ಇವಾಗ ರುಬ್ಬಿರೋ ಮಸಾಲೆನ ಹಾಕಿ ಒಂದು 5 ನಿಮಿಷ ಈ ಥರ ಫ್ರೈ ಮಾಡ್ಕೊಬೇಕು. ಮಸಾಲೆ ವಾಸನೆ ಎಲ್ಲ ಹೋಗಬೇಕು, ಹಸಿ ವಾಸನೆ ಎಲ್ಲ ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇವಾಗ ನೀರನ್ನ ಸೇರಿಸ್ಕೊಂಡು, ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು, ಈ ಮಸಾಲೆ ಗ್ರೇವಿ ಚೆನ್ನಾಗಿ ಬರಬೇಕಂದ್ರೆ ಇದಕ್ಕೆ ಮಟನ್ ಮಸಾಲೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 3 ವಿಸಿಲ್ ಕೂಗಿಸ್ಕೊಂಡ್ರೆ ಆಯಿತು. ತುಂಬಾ ಟೇಸ್ಟಾಗಿರುತ್ತೆ. ಇನ್ನು ಡಿನ್ನರ್ಗೋಸ್ಕರ ಅಂದ್ಬಿಟ್ಟು ಚಪಾತಿ ಎಲ್ಲ ಆಲ್ರೆಡಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ, ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ. ಇವಾಗ ಗ್ರೇವಿ ಕೂಡ ರೆಡಿ ಆಗಿದೆ. ಸ್ವಲ್ಪ ನೀರಾಗ್ಬಿಟ್ಟಿತ್ತು, ಅದರ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಇಡ್ಲಿಗೆ, ದೋಸೆಗೆ ಮತ್ತು ಚಪಾತಿಗೆ, ಮುದ್ದೆಗೆ, ಅನ್ನಗೆ ಎಲ್ಲದಕ್ಕೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಮ್ಮದು ಡಿನ್ನರ್ ಇವತ್ತು ಈ ಥರ ಮಾಡ್ಕೊಂಡಿದ್ರಿ, ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ಚಪಾತಿಗಂತೂ ತುಂಬ ಚೆನ್ನಾಗಿತ್ತು ಟೇಸ್ಟು. ಇನ್ನು ಚಪಾತಿ ಎಲ್ಲ ಮಾಡಿಬಿಟ್ಟು ಇನ್ನು ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಮಲ್ಕೊಳೋ ಟೈಮಲ್ಲಿ ಸ್ವಲ್ಪ ಮೆಂತ್ಯ ಎಲ್ಲ ನೆನೆಸ್ತಾ ಇದ್ದೀನಿ. ಏನಂದರೆ ನಮ್ಮದು ಹಳೆ ಮರಗಳಿದೆಯಲ್ವ, ಅಕ್ಕಿ ಎಲ್ಲ ಕ್ಲೀನ್ ಮಾಡ್ತೀವಲ್ವ ಮರ, ಅದು ಬಂದುಬಿಟ್ಟು ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಅಂದರೆ ತುಂಬ ವರ್ಷ ಆಗೋಗಿತ್ತು ತಗೊಂಡು. ಇವಾಗ ಮನೆಯಲ್ಲೇ ಇದನ್ನು ಹೊಸದಾಗಿ ಯಾವ ಥರ ಮಾಡೋದು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇನ್ನು 2 ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯನ ತಗೊಂಡಿದ್ದೀನಿ, ಒಂದು ನ್ಯೂಸ್ ಪೇಪರ್ನ ತಗೊಂಡಿದ್ದೀನಿ. ಈ ಥರ ನ್ಯೂಸ್ ಪೇಪರ್ನ ಅರ್ದ್ಬಿಟ್ಟು ಆ ಮೆಂತ್ಯ ಒಳಗಡೆ ಹಾಕ್ಬಿಟ್ಟು ನೀರು ಹಾಕಿ ನೆನೆಸಿಡಬೇಕು. ಇದು ಬಂದ್ಬಿಟ್ಟು ನಮ್ಮಮ್ಮ ಮಾಡ್ತಾಯಿದ್ದಿದ್ದು, ಆವಾಗೆಲ್ಲ ಅವರು ಈ ಥರನೇ ಮಾಡೋರು. ಇನ್ನು ನಮ್ಮಮ್ಮನ ಕೇಳಿದೆ ಯಾವ ಥರ ಮಾಡಬೇಕು ಅಂತ.
ಇನ್ನು ಆಗಿನ ಕಾಲದಲ್ಲೆಲ್ಲ ಅವರು ಯಾವ ವೀಡಿಯೋಗಳು ಇರಲಿಲ್ಲ, ಅವಾಗೆಲ್ಲ ಫೋನ್ ಇರಲಿಲ್ಲ. ಆಗಿನ ಕಾಲದಲ್ಲೆಲ್ಲ ಯಾವ ಥರ ನ್ಯಾಚುರಲಾಗಿ ಮಾಡ್ಕೊತಾಯಿದ್ರು ಅದೇ ಥರ ಮಾಡ್ಕೊತಾ ಇದ್ದೀನಿ. ಇನ್ನು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ನೋಡ್ತಾಯಿದ್ರು ಅಷ್ಟೇ ನಮ್ಮಮ್ಮ ಏನು ಮಾಡೋರು ಅಂತ, ಮತ್ತು ನಾವು ಕೂಡ ಹೋಗಿ ಎಲ್ಪ್ ಮಾಡ್ತಾಯಿದ್ರಿ. ಅದು ಸ್ವಲ್ಪ ಮರ್ತೋಗಿರ್ತೀವಲ್ವ, ಅದನ್ನು ಕೇಳ್ಕೊತಾ ಇದ್ದೆ. ಇನ್ನು ಕೂದಲು ಕೂಡ ತುಂಬ ಉದುರ್ತಾ ಇತ್ತು, ಅದಕ್ಕೆ ಸ್ವಲ್ಪ ಮೆಂತ್ಯ ಒಂದು 20 ಗ್ರಾಮ್ ಆಗೋಷ್ಟು ನೆನೆಸಿಟ್ಟಿದ್ದೀನಿ. ಇನ್ನು ನಾಳೆ ಬಂದುಬಿಟ್ಟು ಹೇರ್ ಆಯಿಲ್ ಮಾಡಿಕೊಂಡು ಮರ ಎಲ್ಲ ಕ್ಲೀನ್ ಮಾಡೋದಕ್ಕೆ ನೈಟೇನೆ ಎಲ್ಲ ನೆನೆಸಿಟ್ಟಿದ್ದೀನಿ. ಇನ್ನು ಮತ್ತೆ ಬೆಳಗ್ಗೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಕೂಡ ಸ್ವಲ್ಪ ಲೇಟಾಗಿ ಎದ್ದೊಳ್ದೆ. ಇನ್ನು ನಮ್ಮ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟು ಲಂಚ್ ಎಲ್ಲ ಏನು ಪ್ರಿಪ್ರೇಷನ್ ಮಾಡೋದಿಲ್ವಲ್ಲ, ಅವರು ಬಂದುಬಿಟ್ಟು ಆಡಿಟಿಂಗ್ ಇರೋದ್ರಿಂದ ಸ್ವಲ್ಪ ಬೇಗನೆ ಹೋದರು. ನಾನು ಸ್ವಲ್ಪ ಲೇಟಾಗಿ ಎದ್ದೊಳಿ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತು ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಉಪ್ಪಿಟ್ಟು ಮಾಡಿಕೊಂಡೆ. ನನಗೆ ಉಪ್ಪಿಟ್ಟಿಗೆ ಏನಾದ್ರು ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪೈನಾಪಲ್ ಕೇಸರಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ಕಪ್ ಆಗೋಷ್ಟು ರವೆನ ಹಾಕಿ ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡು ಆಮೇಲೆ ಪೈನಾಪಲ್ನ ರುಬ್ಬಿ ಇದಕ್ಕೆ ಪೇಸ್ಟ್ನ ಸೇರಿಸ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗ್ಬೇಕು ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು, ರವೆ ಎಲ್ಲ ಚೆನ್ನಾಗಿ ಬೇಯಬೇಕು ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇವಾಗ ಒಂದು ಅರ್ಧ ಕಪ್ ಆಗೋಷ್ಟನ್ನ ಸಕ್ಕರೆನ ಸೇರಿಸ್ಕೊಂಡು ದ್ರಾಕ್ಷಿ ಸ್ವಲ್ಪ, ಏಲಕ್ಕಿ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನು ಮತ್ತು ತುಪ್ಪ ಮೇಲೆ 1 ಟೇಬಲ್ ಸ್ಪೂನ್ ಹಾಕಿ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿಕೊಂಡ್ರೆ ರೆಡಿ ಆಯಿತು. ತುಂಬಾ ಟೇಸ್ಟಾಗಿ ಬಂದಿತ್ತು. ಇನ್ನು ಉಪ್ಪಿಟ್ಟು ಕೂಡ ಮಾಡಿದ್ನಲ್ವ, ಅದನ್ನು ಪ್ಲೇಟ್ಗೆ ಹಾಕ್ಕೊಂಡು ಇನ್ನು ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ಕೊಂಡೆ. ಇವತ್ತಂತೂ 2 ಟೈಮ್ ಇದೇ ತಿಂದಿದ್ದೀನಿ. ನಮ್ಮ ಹಸ್ಬೆಂಡು ಈ ಥರ ಬೇಗ ಹೋಗ್ಬಿಟ್ರೆ ಲಂಚೆಲ್ಲ ಮಾಡೋದಿಲ್ವಂದರೆ ಈ ಥರ ಯಾವ್ದಾದ್ರು ಒಂದೇ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಇನ್ನು ಅವ್ರು ಇದ್ರೇ ಪಲ್ಯಗಳು, ಸಾಂಬಾರು ಇದೆಲ್ಲ ಮಾಡೋದು. ಇನ್ನು ನೈಟ್ ಡಿನ್ನರ್ಗೋಸ್ಕರ ಮಾತ್ರ ಏನಾದ್ರು ಮಾಡ್ಕೊತಾ ಇದ್ದೀನಿ. ಈ 3 ದಿವಸ ಇದೇ ಆಗೋಯ್ತು. ಇನ್ನು ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಕೆಲಸಗಳೆಲ್ಲ ಮಾಡ್ಕೊತೀನಿ. ನಮಗೂ ಸ್ವಲ್ಪ ಡೈಜೆಷನ್ ಆದಂಗಿರುತ್ತೆ ಅಂತೇಳ್ಬಿಟ್ಟು ನಾನು ಯಾವಾಗೂ ಅಷ್ಟೇ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡ್ತೀನಿ. ಕೆಲಸಗಳೆಲ್ಲ ನಿಧಾನಕ್ಕೆ ಕೂಡ ಮಾಡ್ಕೊಬೋದು. ಒಂದೊಂದು ದಿವಸ ಒಂದೊಂದು ಥರ ಇರುತ್ತಲ್ವ ಕೆಲಸಗಳು ಅಂತೇಳ್ಬಿಟ್ಟು ಇವತ್ತು ಈ ಥರ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೊಳಿದ್ರಲ್ವ, ಇನ್ನು ಸಾಯಂಕಾಲನೇ ಪೂಜೆ ಎಲ್ಲ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಬೆಳಗ್ಗೆ ಏನು ಮಾಡೋಕ್ಕೋಗಿಲ್ಲ. ಇನ್ನು ಇವಾಗ ಆಯಿಲ್ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಈ ಥರ ಯಾವ್ದಾದ್ರು ಕಾಟನ್ ಬಟ್ಟೆ ಇರುತ್ತಲ್ವ, ವೈಟ್ ಬಟ್ಟೆ ತೊಗೊಬೇಕು. ನಾನಿಲ್ಲಿ ಪ್ಯಾರಾಶೂಟ್ ಆಯಿಲ್ನ ಬಳಸ್ಕೊತಾ ಇದ್ದೀನಿ. ಹಾಗೆ ಹರಳೆಣ್ಣೆ ಬರುತ್ತೆ ನೋಡಿ, ಅದನ್ನು ಬಳಸ್ಕೊತಾ ಇದ್ದೀನಿ. ಎರಡು ಮಿಕ್ಸ್ ಮಾಡ್ಕೊಬೇಕು. ಇನ್ನು ಇವಾಗ ನೋಡಿ ಮೆಂತ್ಯ ಎಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದ್ರ ಜೊತೆಗೆ ಕರ್ಬೇವು ಸೊಪ್ಪು ಹಾಕ್ಕೋಬೇಕು. ಕರ್ಬೇವು ಸೊಪ್ಪನ್ನೆಲ್ಲ ನಾನು ಆಲ್ರೆಡಿ ಚೆನ್ನಾಗಿ ತೊಳೆದು ಇಟ್ಟಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಏನು ಗೊತ್ತಾ, ಇದು ಬಂದ್ಬಿಟ್ಟು ನಾನು ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಡಾಕ್ಟ್ರ್ ಹೇಳಿರೋದು ಇದು, ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಇವಾಗಂತೂ ನನ್ನ ಕೂದಲು ತುಂಬಾ ಚೆನ್ನಾಗಿ ಬೆಳೀತಾ ಇದೆ, ಅಂದರೆ ಥಿಕ್ನೆಸ್ ಕೂಡ ಬರ್ತಾಯಿದೆ, ಸಾಫ್ಟು ಆಗ್ತಾಯಿದೆ. ಫಸ್ಟೆಲ್ಲ ತುಂಬ ಈ ಬೋರ್ ನೀರಿಗೆಲ್ಲ ಈ ಮನೆಗೆ ಬಂದಾಗಿಂದ ತುಂಬ ಕೂದಲು ಉದುರ್ತಾಯಿತ್ತು. ಇದು ಫಾಲೋ ಆಗ್ದಾಗಿಂದ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಇದು ನಿಮಗೆ ಶೇರ್ ಮಾಡಿದ್ರೆ ಯಾರಿಗಾರು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಫಸ್ಟ್ ಟೈಮು ರಿಸಲ್ಟ್ ಬಂದಮೇಲೆ ನಿಮಗೆ ತೋರಿಸ್ತಾ ಇರೋದು.
ಇನ್ನು ಇವಾಗ ರುಬ್ಕೊಂಡು ಕರಿಬೇವು ಸೊಪ್ಪನ್ನ ಸೇರಿಸ್ಕೊಂಡು ಮತ್ತೆ ಇನ್ನೊಂದು ಟೈಮು ಅದೇ ನೀರನ್ನ ಸೇರಿಸ್ಕೊಂಡು ರುಬ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ರಿಸಲ್ಟು ತುಂಬಾ ಚೆನ್ನಾಗಿ ಬರ್ತಾಯಿದೆ, ನೀವು ಟ್ರೈ ಮಾಡಿ ನೋಡಿ. ನಮ್ಮ ಹಸ್ಬೆಂಡ್ಗೂ ಕೂಡ ತುಂಬ ಕೂದಲು ಉದುರೋಗ್ಬಿಟ್ಟಿದೆ ಈ ಮನೆಗೆ ಬಂದಾಗಿಂದನೂ, ಅವ್ರಿಗೂ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಈ ಥರ ರುಬ್ಕೊಂಡು ಒಂದು ಬೌಲ್ಗೆ ತಗೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಆವಾಗಲೇ ಸ್ವಲ್ಪ ಎತ್ತಿಟ್ಟಿದ್ನಲ್ವ, ಅದನ್ನು ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ವಡೆ ಥರ ತಟ್ಕೊಬೇಕು. ನಮ್ಗೆ ಯಾವ ಸೈಜ್ ಬೇಕೋ ಅದನ್ನು ವಡೆ ಥರ ತಟ್ಕೊಂಡು ಕಾಟನ್ ಬಟ್ಟೆ ಇರುತ್ತೆ ನೋಡಿ, ಅದ್ರ ಮೇಲೆ ಹಾಕಿ ಒಂದು ಅದ್ರ ಮೇಲೆ ವೆಯ್ಟ್ ಏನಾದ್ರು ಇಟ್ಟರೆ ಅದರಲ್ಲಿರೋ ನೀರೆಲ್ಲ ಚೆನ್ನಾಗಿ ಎಳ್ಕೊಂಬಿಡುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬೆಳೆಯುತ್ತೆ ಕೂದಲು. ನಂಗೆ ರಿಸಲ್ಟ್ ಬಂದಾದಮೇಲೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಗ್ಯಾರಂಟಿ. ನೀವು ಟ್ರೈ ಮಾಡಿ ನಿಮಗೆ ರಿಸಲ್ಟ್ ಬಂದಿಲ್ಲ ಅಂದರೆ ಅವಾಗ ಹೇಳಿ. ಇನ್ನು ಇವಾಗ ನೋಡಿ ಈ ಥರ ಬಟ್ಟೆ ಎಲ್ಲ ಹಾಕಿ ಇಡ್ತಾಯಿದ್ದೀನಿ. ಇನ್ನು ಇಷ್ಟು ಸಾಕು ನನಗೆ, ಒಂದು ಬಾಟ್ಲ್ ಆಗುವಷ್ಟು ಆಗಿತ್ತು ಎಣ್ಣೆ. ಇನ್ನು ಮಿಕ್ಕಿರೋದಕ್ಕೆ ಬಂದುಬಿಟ್ಟು ಸ್ವಲ್ಪ ಮೊಸರು ಹಾಕ್ಬಿಟ್ಟು ಏರ್ ಪ್ಯಾಕ್ ಥರ ಹಾಕ್ಕೊಂಡ್ರೆ ಆಯಿತು. ಇನ್ನು ನಾನು ಬಂದುಬಿಟ್ಟು 2 ಬಾಟಲ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಪ್ಯಾರಾಶೂಟ್ ಆಯಿಲು. ಒಂದು ಅರ್ಧ ಬಾಟ್ಲಾಗುವಷ್ಟು ಹರಳೆಣ್ಣೆ ಬರುತ್ತೆ ನೋಡಿ, ಅದು ತೊಗೊಂಡಿದ್ದೀನಿ. ಹರಳೆಣ್ಣೆ ಹಾಕೋದ್ರಿಂದ ತಲೆಗೆ ಕೂದಲು ಕೂಡ ತುಂಬ ಸಾಫ್ಟ್ ಆಗಿರುತ್ತೆ ಮತ್ತು ತಿಕ್ನೆಸ್ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ನಮಗೆ ಬಾಡಿ ಏನಾದ್ರು ಹೀಟಾಗಿರುತ್ತೆ ನೋಡಿ, ಹರಳೆಣ್ಣೆ ಮಿಕ್ಸ್ ಮಾಡಿ ಅವಾಗವಾಗ ಇಡೋದ್ರಿಂದ ತಲೆಯಲ್ಲಿ ಹೀಟೆಲ್ಲ ತೆಗೆಯುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹರಳೆಣ್ಣೆ ಸೇರಿಸ್ಕೊಳೋದು. ಇನ್ನು ಪ್ಯಾರಾಶೂಟ್ ಆಯಿಲ್ ಬಂದುಬಿಟ್ಟು ಸ್ಮೂತು ಆಗುತ್ತೆ ಮತ್ತು ಏರ್ ಗ್ರೋ ಕೂಡ ಆಗುತ್ತೆ. ನಮ್ಮದು ಚಿಟ್ಲುತ್ತೆ ನೋಡಿ, ಕೂದಲೆಲ್ಲ ಒಡೆಯುತ್ತೆ ನೋಡಿ, ಆ ಥರ ಆಗೋದಿಲ್ಲ, ಬ್ಲ್ಯಾಕ್ ಆಗು ಕೂಡ ಇರುತ್ತೆ ಕೂದಲು ಅಂತ ಹೇಳ್ಬಿಟ್ಟು ಅದನ್ನು ಹಾಕೋದು. ಅಂದರೆ ಡ್ರೈನೆಸ್ ಆಗದಿರ ಇರೋದಕ್ಕೋಸ್ಕರ ನಾವು ಎಣ್ಣೆ ಇಡೋದು. ಇನ್ನು ಇದೆಲ್ಲ ಏನಕ್ಕಂದರೆ ಸ್ವಲ್ಪ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಲಿ ಅಂದ್ಬಿಟ್ಟು ಎಣ್ಣೆಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಬೋದು. ಇನ್ನು ಈ ಥರ ಎಣ್ಣೆ ಮಾಡಿ ಇಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಮೆಂತ್ಯ ಬಂದುಬಿಟ್ಟು ನಮಗೆ ಕೂದಲನ್ನ ಸ್ಟ್ರೆಂತ್ನೆಸ್ ಮಾಡುತ್ತೆ ಮತ್ತು ಬೆಳೆಯೋದಕ್ಕೂ ಕೂಡ ಅವಕಾಶ ಮಾಡಿಕೊಡುತ್ತೆ. ಇನ್ನು ಕರಿಬೇವು ಸೊಪ್ಪು ಅಷ್ಟೇ, ಇದರಲ್ಲಿ ಕೂಡ ತುಂಬ ನಮಗೆ ಏರ್ಗೆ ಬೇಕಾಗಿರೋ ವಿಟಮಿನ್ಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಕರಿಬೇವು ಸೊಪ್ಪು ವಾಟ್ರ್ ಕೂಡ ಕುಡಿತಾರೆ ತುಂಬ ಜನ. ಮೆಂತ್ಯ ವಾಟರು, ಕರಿಬೇವು ಸೊಪ್ಪು ಏರ್ ಗ್ರೋ, ಅದಕ್ಕೆ ಒಬ್ಬೊಬ್ರಿಗೆ ಒಂದೊಂದು ಥರ, ಒಂದೊಂದು ಬಾಡಿಗೆ ಒಂದೊಂದು ಥರ ಸೆಟ್ ಆಗುತ್ತೆ. ನನಗೆ ಅದೆಲ್ಲ ಸೆಟ್ ಆಗ್ತಾ ಇರಲಿಲ್ಲ, ನಾನು ಅದೆಲ್ಲ ಟ್ರೈ ಮಾಡಿದ್ದೀನಿ. ನಮ್ಮ ಬಾಡಿಗೆ ಯಾವ್ದು ಸೆಟ್ ಆಗುತ್ತೋ ಅದನ್ನೇ ಫಾಲೋ ಮಾಡಬೇಕು. ಇನ್ನು ಇವಾಗ ಬಂದುಬಿಟ್ಟು ಅದು ತಟ್ಟಿ ಇಟ್ಟಿದ್ನಲ್ವ ಮೆಂತ್ಯ ಕರಿಬೇವು ಸೊಪ್ಪನ್ನ ಬಟ್ಟೆಯಲ್ಲಿ, ಅದು ನೀರೆಲ್ಲ ಹೀರ್ಕೊಂಡ್ಬಿಟ್ಟಿತ್ತು, ಒಂದು ಹಾಫ್ ಆನ್ ಅವರ್ ಆಗಿತ್ತು. ಇವಾಗ ಅದನ್ನು ತೆಗೆದು ಒಂದು ಬಾಟಲ್ಗೆ ಹಾಕಿ, ಗಾಜಿನ ಬಾಟ್ಲ್ಗೆ ಹಾಕಿದ್ದೀನಿ. ಬಾಟ್ಲ್ಗೆ ಹಾಕ್ಬಿಟ್ಟು ಎಣ್ಣೆ ಸ್ವಲ್ಪ ಲೈಟ್ ಬಿಸಿ ಇರಬೇಕಾದ್ರೇ ಆ ಎಣ್ಣೆನ ಬಾಟ್ಲ್ಗೆ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 15 ದಿವಸ ಬಿಡಬೇಕು, ಅದನ್ನು ಯೂಸ್ ಮಾಡಬಾರ್ದು. ಮೆಂತ್ಯ ಕರಿಬೇವು ಸೊಪ್ಪೆಲ್ಲ ಚೆನ್ನಾಗಿ ಆ ಎಣ್ಣೆ ಹೀರ್ಕೊಂಡು ಆ ಎಣ್ಣೆ ಎಲ್ಲ ಮಿಕ್ಸ್ ಆಗಿರುತ್ತೆ. ಆವಾಗ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಒಂದು 1 ಅವರು ಸ್ನಾನ ಮಾಡೋದಕ್ಕಿಂತ ಮುಂಚೆ 1 ಅವರ್ ಅಪ್ಲೈ ಮಾಡ್ಕೊಬೋದು. ಇಲ್ಲಾಂದರೆ ನೈಟ್ ಅಪ್ಲೈ ಮಾಡಿಬಿಟ್ಟು ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಕೊಬೋದು. ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟಲ್ಲಿ ತಿಳಿಸಿ. ರಿಸಲ್ಟ್ ಅಂತೂ ಪಕ್ಕಾ ಬಂದೇ ಬರುತ್ತೆ. ಓನ್ಲಿ 2 ಇಂಗ್ರೀಡಿಯೆಂಟ್ಸಲ್ಲಿ ನೋಡಿ ನಾವು ಈಸಿಯಾಗಿ ಮನೆಯಲ್ಲೇ ಆಯಿಲ್ ಪ್ರಿಪ್ರೇಷನ್ ಮಾಡ್ಕೊಬೋದು.
ತುಂಬ ಚೆನ್ನಾಗಿ ಕೂಡ ಬೆಳೆಯುತ್ತೆ, ಥಿಕ್ನೆಸ್ ಕೂಡ ಚೆನ್ನಾಗಿ ಬರುತ್ತೆ ಕೂದಲು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಇವಾಗ ಮರ ಎಲ್ಲ ನೋಡಿದ್ರಲ್ವ, ಮರ ತೆಗೆದು 2 ವರ್ಷ ಆಗಿತ್ತು, ಅದನ್ನು ಸಾರಿಸೇ ಇರಲಿಲ್ಲ ನಾನು. ಅದಕ್ಕೆ ಇವಾಗ ಸಾರ್ಸೋಣ ಅಂದ್ಬಿಟ್ಟು ಈ ಥರ ಮಾಡಿದ್ದೆ. ಇನ್ನು ಅಮ್ಮನ ಕೇಳಿದೆ, ಲಾಸ್ಟ್ ಟೈಮೇ ಕೇಳಿಟ್ಟಿದ್ದೆ. ಇನ್ನು ನೈಟ್ ಬಂದುಬಿಟ್ಟು ನ್ಯೂಸ್ ಪೇಪರು ಮೆಂತ್ಯ ಎಲ್ಲ ನೆನೆಸಿಟ್ಟಿದ್ನಲ್ವ, ಇವಾಗ ಮಿಕ್ಸಿ ಜಾರ್ಗೆ ಅರಿಶಿನ ಪುಡಿ, ಮೆಂತ್ಯ, ನ್ಯೂಸ್ ಪೇಪರೆಲ್ಲ ಹಾಕಿ ಈ ಥರ ನುಣ್ಣಗೆ ರುಬ್ಕೋಬೇಕು, ನೈಸಾಗಿರಬೇಕು, ಆ ಥರ ರುಬ್ಕೋಬೇಕು. ಇವಾಗ ಮರಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ನಾವೇ ಮನೆಯಲ್ಲಿ ಸಿಂಪಲಾಗಿ ಈಸಿಯಾಗಿ ಮೂರೇ ಮೂರು ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಂಬಿಡ್ಬೋದು. ಒಂದು 5 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಕೇವಲ 5 ರೂಪಾಯಿ ಖರ್ಚಲ್ಲಿ ನಾವು ಈ ಥರ ಹೊಸ ಮರನ ಮಾಡ್ಕೊಬೋದು. ಇನ್ನು ಮನೆ ಹತ್ರ ಬರ್ತಾರೆ ಈ ಮರನೆಲ್ಲ ಸಾರಿಸೋರು, ಅವ್ರ ಹತ್ರ ಬಂದ್ಬಿಟ್ಟು ಎಷ್ಟಂದರೆ ಒಂದು ಮರಗೆ 30 ರೂಪಾಯಿ ತಗೊತಾರೆ. ಅಂದರೆ 2 ಮರಗೆ ಸೇರಿ 50 ರೂಪಾಯಿ ಇಲ್ಲ 60 ರೂಪಾಯಿ ತಗೊತಾರೆ. ಅವ್ರಿಗೂ ಕಷ್ಟನೇ, ಅಂದರೆ ಓಡಾಡ್ತಾರಲ್ವ, ಅಂದರೆ ದಿನಕ್ಕೆ 1 ಜೋಡಿ 2 ಜೋಡಿ 3 ಜೋಡಿ ಸಿಕ್ಕೋದೇ ಕಷ್ಟ ಅವ್ರಿಗೆ. ಅಂದರೆ ಅದೇ ಅವ್ರದ್ದು ವೃತ್ತಿ ಆಗಿರುತ್ತೆ. ಇನ್ನು ಇವಾಗಂತೂ ಈ ಥರ ಮರಗಳನ್ನ ಯೂಸ್ ಮಾಡಲ್ಲ ಯಾರೂ, ಯಾಕಂದರೆ ಪ್ಲಾಸ್ಟಿಕ್ ಮರಗಳು ಬಂದ್ಬಿಟ್ಟಿದೆಯಲ್ಲ ಇವಾಗ, ಅದು ಕಲರ್ ಕಲರಾಗಿ ಸ್ಟೈಲಾಗಿ ಮತ್ತು ನೋಡೋದಕ್ಕೂ ನೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಯಾರೂ ಅಷ್ಟೊಂದು ರಿಸ್ಕ್ ತಗೊಳಕ್ಕೆ ಹೋಗೋದಿಲ್ಲ, ಪ್ಲಾಸ್ಟಿಕ್ ಮರಗಳು ತೊಗೊಂಡ್ಬಿಡ್ತಾರೆ. ಇನ್ನು ನಾವೆಲ್ಲ ನಮ್ಮಮ್ಮ ಮನೇಲಿ, ಅತ್ತೆ ಮನೇಲಾಗಿರಲಿ ಎಲ್ಲ ಈ ಥರನೇ ಇದೆ. ನಮ್ಮ ಮನೇಲಿ ಸಿಲ್ವರ್ ಕೂಡ ಇದೆ, ಅದರಲ್ಲಿ ಜಾರುತ್ತೆ, ನಿಲ್ಲೋದಿಲ್ಲ. ರಾಗಿ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ಇದರಲ್ಲಿ ಕ್ಲೀನ್ ಮಾಡೋ ಥರ ಅದರಲ್ಲೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ. ಇನ್ನು ಅಮ್ಮ ಯಾವಾಗೂ ಅಷ್ಟೇ ಈ ಥರ ಮರಗಳನ್ನೇ ಯೂಸ್ ಮಾಡೋದು. ಅವರು ರಾಗಿ ಕ್ಲೀನ್ ಮಾಡೋದು, ಅಕ್ಕಿ ಕ್ಲೀನ್ ಮಾಡೋದೆಲ್ಲ ಅವ್ರಿಗೆ ಕಲ್ತಿರ್ತಾರಲ್ವ ಊರಲ್ಲಿ, ಹಳ್ಳಿ ಕಡೆ ಎಲ್ಲ, ಅವರು ಈ ಥರ ಮರಗಳಲ್ಲೇ ಕ್ಲೀನ್ ಮಾಡ್ಕೊಳೋದು. ಇನ್ನು ಅವರು ಯಾವ ಥರ ಫಾಲೋ ಮಾಡ್ತಾ ಇದ್ದಾರೆ ಅದನ್ನೇ ನಾವು ಫಾಲೋ ಮಾಡ್ಕೊಂಬರ್ತಾ ಇದ್ದೀವಿ ಅಷ್ಟೇ. ಇನ್ನು ಇವಾಗ 2 ಮರನ ಕ್ಲೀನ್ ಮಾಡಿಬಿಟ್ಟು ಇದನ್ನು ಒಂದು ದಿವಸ ಎಲ್ಲ ಬಿಸಿಲಲ್ಲಿ ಇಟ್ಬಿಡಬೇಕು, ಆವಾಗ ಡ್ರೈ ಆಗಿಬಿಟ್ಟಿರುತ್ತೆ. ಇನ್ನು ಈ ಟಿಪ್ ಅಂತೂ ಕಿಚನ್ ಟಿಪ್ಸ್ ಅಂತೂ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಏನಾದ್ರು ಎಲ್ಲ ಮಹಿಳೆಯರು ನೋಡ್ತಾ ಇದ್ದರೆ ಅವ್ರಿಗಂತೂ ಈ ಟಿಪ್ ತುಂಬಾ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಓನ್ಲಿ 3 ಇಂಗ್ರೀಡಿಯೆಂಟ್ಸಲ್ಲಿ ನಾವು ಹೊಸ ಮರ ಥರ ಮನೆಯಲ್ಲೇ ಪಳಪಳ ಅಂತ ಮಾಡಿಸ್ಬೋದು. ಇನ್ನು ಇವತ್ತಿನ ವೀಡಿಯೋ ಇದಾಗಿರುತ್ತೆ. ಇವತ್ತಿನ ವೀಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you so much.